ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಒಂದು ಜಾಬ್ ವಿಚಾರವಾಗಿ, ಇಂಟರ್ವ್ಯೂ ವಿಚಾರವಾಗಿ ಮಾಡ್ತಾ ಇರುವಂಥದ್ದು ಇದು. ಇಲ್ಲಿ ನೀವು ಫಸ್ಟು ಅವರಿಗೆ ನೀವು ಒಂದು ಇಂಟರ್ವ್ಯೂ ಅಟೆಂಡ್ ಮಾಡ್ತಾ ಇದ್ದೀರಾ, ಒಂದು ಜಾಬ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು ಅಂತ ಅಂದರೆ, ಫಸ್ಟು ನೀವು ಏನು ಮಾಡಬೇಕು, ನೀವು ಅವ್ರಿಗೆ ಏನನ್ನು ತೋರಿಸ್ಬೇಕಾಗಿದೆ, ಏನನ್ನು ಹೇಳಬೇಕಾಗಿದೆ, ನೀವು ಹೆಂಗೆ ಅವರಿಗೆ ಹೇಗೆ ಅವರಿಗೆ ನೀವು ನಿಮ್ಮ ಬಗ್ಗೆ ತಿಳಿಸ್ಕೊಡ್ಬೇಕಾಗಿದೆ ಅಂತ ಇಲ್ಲಿ ಇರುವಂಥದ್ದು. ಇದು ಸ್ಪ್ರೆಡ್ ಆಗಿರುತ್ತೆ, ಸ್ಪ್ರೆಡ್ಡಿಂಗ್ ರೀಡಿಂಗ್ ಆಗಿರುತ್ತೆ. ಫಸ್ಟ್ ಒಂದು ಫಸ್ಟು ನೀವು ಏನನ್ನು ಅವರಿಗೆ ಹೇಳಬೇಕಾಗಿದೆ, ಯಾವ ರೀತಿಯಲ್ಲಿ ಅವರಿಗೆ ಅರ್ಥ ಮಾಡಿಸ್ಬೇಕಾಗಿದೆ ಒನ್ ಬಂದು. ನಂಬರ್ ಟೂ ಬಂದು ನೀವು ಹೇಗೆ ಕೆಲಸ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಅವ್ರಿಗೆ ತೋರಿಸ್ಬೇಕು, ಹೇಳಬೇಕು, ನೀವು ಹೇಗೆ ವರ್ಕ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ. ಮೂರನೇದು ಬಂದು ನಿಮ್ಮ ಕನಸಿನ ಬಗ್ಗೆ ಅವರಿಗೆ ಹೇಳಬೇಕು, ಆಳವಾಗಿ ಅವ್ರಿಗೆ ಗೊತ್ತಾಗಬೇಕು ನೀವು ಇದನ್ನು ಬಿಟ್ಟು ಹೋಗೋಲ್ಲ ಅಂತ. ಆ ರೀತಿಯಾಗಿ ಅವ್ರಿಗೆ ಹೇಳುವಂಥದ್ದು, ಅವರಿಗೆ ಅರ್ಥ ಮಾಡಿಸುವಂಥದ್ದು, ಅದನ್ನು ನೀವು ಮಾಡಬೇಕಾಗಿದೆ. ನಂಬರ್ ಫೋರ್ ಬಂದು ನೀವು ಹೇಗೆ ಒಟ್ಟಿಗೆ ಕೆಲಸ ಮಾಡ್ತೀರಾ, ಇಲ್ಲ ಒಟ್ಟಿಗೆ ಕೆಲಸನ ಮಾಡ್ಬೋದು, ನೀವು ಒಟ್ಟಿಗೆ ಕೆಲಸನ ಮಾಡ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ನಂಬರ್ ಫೋರ್ ಬಂದು ನಿಮ್ಮಿಂದ ಅವರಿಗೆ ಏನಾಗಬೇಕಾಗಿದೆ ಅಂದರೆ, ನಮ್ಮಿಂದ ಯಾವ ರೀತಿಯಾಗಿ ಅವ್ರಿಗೆ ಏನು ಸಿಗಬೇಕಾಗಿದೆ, ಏನು ಸಿಗಬೇಕಾಗಿದೆ ಅವ್ರಿಗೆ ಅಂತ ಅಂದರೆ, ನಿಮ್ಮಿಂದ ಅಂದರೆ ನಿಮ್ಮಿಂದ ಅವರಿಗೆ ಏನು ಬೇಕು, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅವರು ಯಾವ ಥರ ನೀವು ಅವರಿಗೆ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. ನೀವು ನೆಕ್ಸ್ಟ್ ಸಿಕ್ಸ್ ಬಂದು ನೀವು ಭರವಸೆಯನ್ನು ಹೇಗೆ ಪ್ರೇರೇಪಿಸಬೇಕು ಅಂತ. ನಿಮ್ಮ ಭರವಸೆ ಇದೆಯಲ್ವಾ, ಅವರಿಗೆ ನೀವು ಹೇಗೆ ಪ್ರೇರೇಪಿಸಬೇಕು ಅಂತ ಅಂದರೆ, ನೀವು ಅವ್ರಿಗೆ ನೀವು ಎಷ್ಟು ಸ್ಟ್ರಾಂಗ್ ಇದ್ದೀರಾ, ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ, ಮತ್ತು ಯಾವ ರೀತಿಯ ಭರವಸೆನ ಕೊಡ್ತೀರಾ ಅದನ್ನು ಕೂಡ ಮುಖ್ಯ ಆಗಿರುವಂಥದ್ದು. ಮತ್ತು ಇಲ್ಲಿ ತುಂಬ ಕಾನ್ಫಿಡೆಂಟ್ ಆಗಿರುವಂಥದ್ದು ನಿಮಗೆ ಬೇಕು. ಅಂದರೆ ನನ್ನ ಕೈಲಿ ಆಗಲ್ಲ ಅನ್ನೋದಕ್ಕಿಂತ ಮಾಡೋಣ ಅನ್ನೋ ಅಂತ ಅನ್ನೋ ಮಾತುಗಳು ನಿಮ್ಮ ಬಾಯಿಂದ ಬರುವಂಥದ್ದು, ತುಂಬ ಸ್ಟ್ರಾಂಗಾಗಿ ಮಾತಾಡುವಂಥದ್ದು. ಮತ್ತು ನಿಮ್ಮ ನೀವು ಏನು ಇದೆ ಅಂದರೆ ನಿಮ್ಮದು ಮ್ಯಾಜಿಕ್ ಏನಿದೆ ಅಂತ, ನಿಮ್ಮಿಂದ ಏನು ಮ್ಯಾಜಿಕ್ಕನ್ನು ಅಟ್ರಾಕ್ಷನ್ ಮಾಡ್ತಾ ಇದ್ದಾರೆ ಅವರು, ನಿಮ್ಮ ಹತ್ರ ಏನು ಮ್ಯಾಜಿಕ್ ಇದೆ ಅಂತ ಅಂದರೆ, ನಿಮ್ಮದು ಓನ್ ಆಗಿರುವಂಥ ಅಭಿಪ್ರಾಯಗಳು, ನೀವು ಓನ್ ಆಗಿರುವಂಥ ಕೆಲಸಗಳು, ನೀವು ಓನಾಗಿ ಮಾತಾಡ್ತಾ ಇರುವಂಥದ್ದು ಏನಿದೆ ಅನ್ನೋದನ್ನು ಅವರು ತುಂಬಾ ಅಬ್ಸರ್ವ್ ಮಾಡ್ತಾರೆ. ನಿಮ್ಮಿಂದ ಅದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಇದೆ ಇಲ್ಲಿ. ಫಸ್ಟ್ ಬಂದು ನೀವು ಅವರಿಗೆ ಯಾವ ರೀತಿಯಾಗಿ ಇರಬೇಕು, ಏನನ್ನು ಹೇಳಬೇಕು. ಫಸ್ಟು ನೀವು ಅವ್ರಿಗೆ ಬರುವಂಥದ್ದು, ಫಸ್ಟ್ ಅವರು ನಿಮ್ಮನ್ನು ನೋಡುವಂಥದ್ದು, ನೀವು ಹೆಲ್ದಿಯಾಗಿ ಇದ್ದೀರಾ, ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಅವರು ನಿಮ್ಮ ನಿಮ್ಮನ್ನು ಫೋಕಸ್ ಮಾಡ್ತಿದ್ದಂಗೆ ನಿಮ್ಮನ್ನು ಜಡ್ಜ್ ಮಾಡಿಬಿಡ್ಬೇಕು ಅವರು. ಹೇಗಂತ ಅಂದರೆ, ಇವರು ಹೆಲ್ದಿಯಾಗಿ ಇದ್ದಾರೆ, ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದಾರೆ ಇವರು. ಅವರು ಚೂಸ್ ಮಾಡ್ತಿದ್ದಂಗೆ ನಿಮ್ಮನ್ನು ನೋಡಿ ಪಾಸಿಟಿವ್ ಆಗಿ ಇರಬೇಕು ಅಂತ ಅನ್ನಿಸ್ಬೇಕು ಅವರು. ನೀವು ಪಾಸಿಟಿವ್ ಆಗಿ ಇದ್ದೀರಾ, ಆಗೋಲ್ಲ ಅನ್ನೋದಕ್ಕಿಂತ ಹಾ ಓಕೆ ಆಗತ್ತೆ ಅನ್ನೋದ್ರ ಕಡೆ, ಏನೋ ಒಂದು ಅಚೀವ್ ಮಾಡಬೇಕು ಅನ್ನೋದ್ರ ಕಡೆ ಫೋಕಸ್ ನಿಮ್ಮ ನಿಮ್ಮ ಹತ್ರ ಅವರಿಗೆ ಕಾಣಿಸ್ಬೇಕಾಗಿದೆ. ಅಂದರೆ ತೀರ್ಮಾನಗಳನ್ನು ನೀವೇ ತಗೋಬೇಕು, ಅದನ್ನು ಅವ್ರ ಕೈಲಿ ಬಿಡುವಂಥದ್ದಲ್ಲ ಇದು. ನೀವು ತೋರಿಸ್ಬೇಕಾಗಿದೆ ಅವ್ರಿಗೆ ಸದ್ಯಕ್ಕೆ ನೀವು ಯಾವ ಥರ ಒಳಗಡೆ ಏನಿದ್ದೀರಾ ಅದನ್ನು ಓಪನ್ ಆಗಿ ಅವ್ರಿಗೆ ಶೇರ್ ಮಾಡಬೇಕು. ಅಂದರೆ ನೀವು ಹೆಲ್ದಿ ಆಗಿದ್ದೀರಾ, ಏನೋ ಒಂದು ಅಚೀವ್ ಮಾಡೋಕ್ಕೆ ಬಂದಿರುವಂಥದ್ದು, ಮತ್ತು ಪಾಸಿಟಿವ್ ಆಗಿ ಥಿಂಕ್ ಮಾಡುವಂಥದ್ದು, ಇದನ್ನು ನೀವು ಅವ್ರಿಗೆ ತೋರಿಸುವಂಥದ್ದು ಆರ್ಡರ್ ವೈಸ್ ಆಗಿ. ಫಸ್ಟು ಅವರು ನಿಮ್ಮನ್ನು ಗಮನಿಸುವಂಥದ್ದು ಇದಾಗಿರುತ್ತೆ, ನೀವು ಈ ಥರ ಇರಬೇಕಾಗಿದೆ. ನಂಬರ್ ಟೂ ಬಂದು ನೀವು ಹೇಗೆ ವರ್ಕ್ ಮಾಡ್ತೀರಾ, ನೀವು ಐಡಿಯಾಸ್ಗಳನ್ನು ಉಪಯೋಗಿಸಿ ಒಳ್ಳೆ ಒಳ್ಳೆ ಐಡಿಯಾಸ್ಗಳನ್ನು ದಿನಗಳಿಂದ ದಿನಗಳಿಗೆ ಉಪಯೋಗಿಸ್ತಾ ಇರಬೇಕು. ಅದು ಒಳ್ಳೊಳ್ಳೆ ಗುಡ್ ಗುಡ್ ಆಗಿರುವಂಥದ್ದು, ಅಂದರೆ ಒಳ್ಳೊಳ್ಳೆ ಕೆಲಸಗಳು, ಬೇಗ ಬೇಗ ಥಿಂಕ್ ಮಾಡುವಂಥದ್ದು, ಲಾಜಿಕಲ್ ಆಗಿರುವಂಥದ್ದು, ಕೂಲ್ ಆಗಿರುವಂಥದ್ದು. ಎಷ್ಟೇ ಏನೇ ಇದ್ರೂ ಕೂಡ ನೀವು ಹೆಂಗಾಗಿರುವಂಥದ್ದು. ಮತ್ತು ತುಂಬ ಕೆಲವರು ಇಷ್ಟಪಡ್ತಾರೆ ಆರ್ಟಲ್ಲೂ ಕೂಡ ತುಂಬ ತುಂಬ ಸಾಫ್ಟ್ ಆಗಿರುವಂಥದ್ದು, ಈ ಥರನೂ ಕೂಡ ಕೆಲವರು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮನ್ನು. ನೀವು ಹೇಗೆ ವರ್ಕ್ ಮಾಡ್ತೀರಾ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ, ಅದನ್ನು ಕೂಡ ಅವರು ಅಬ್ಸರ್ವ್ ಮಾಡುವಂಥದ್ದು ಇದೆ. ನೀವು ಯೋಚನೆ ಮಾಡ್ತಾ ಇದ್ದೀರಾ ತುಂಬ ನನಗೆ ಹೆಲ್ದಿ ಆಗಿರುವಂಥವ್ರು ಬೇಕು ಅಂತ ಇಲ್ಲಿ ಏನು ನೋಡ್ತಾ ಇದ್ದಾರೆ. ಇಲ್ಲಿ ಒಂದು ಅವರು ಐಡಿಯಾಸ್ಗಳನ್ನು ಯೂಸ್ ಮಾಡಬೇಕು, ಥಿಂಕ್ ಮಾಡಬೇಕು ನೀವು, ಮತ್ತು ಕೂಲಾಗಿರುವಂಥದ್ದು, ದಿನಗಳಿಂದ ದಿನಗಳಿಗೆ ಒಂದು ಪ್ಲ್ಯಾನ್ಗಳನ್ನು ಮಾಡುವಂಥದ್ದು, ತುಂಬ ರೆಸ್ಪೆಕ್ಟ್ ಕೊಡುವಂಥದ್ದು. ನೀವು ತುಂಬ ಯಂಗ್ ಪರ್ಸನ್ ಆಗಿರಬೇಕು, ಯಂಗ್ ಆಗಿರುವಂಥ ಥರನೂ ಕಾಣಿಸ್ಬೇಕು ಅವರಿಗೆ.
ಮತ್ತು ಬೇಗ ಬೇಗ ಯೋಚನೆ ಮಾಡಿ ಮಾತಾಡುವಂಥದ್ದು, ಪಟ ಪಟ ಅಂತ ಮಾತಾಡ್ತಾರೆ ಅಂತಾರಲ್ವ, ಆ ಥರ ನೀವು ಮಾತಾಡುವಂಥದ್ದು ಇಲ್ಲಿ ಆ ಥರ ಮಾತಾಡಬೇಕು. ಪಾಸಿಟಿವ್ ಆಗಿ ಇರಬೇಕು ನೀವು, ಇನ್ಸ್ಪಿರೇಷನ್ ಆಗಿ ಇರುವಂಥದ್ದು. ಮತ್ತು ಏನಾದರೂ ಒಂದು ಮಾಡ್ತಾ ಇರುವಂಥದ್ದು ಐಡಿಯಾಗಳನ್ನು ಉಪಯೋಗಿಸಿ ನೀವು ಇದನ್ನು ತೋರಿಸ್ಬೇಕಾಗಿದೆ. ಇಂಟರ್ವ್ಯೂಗೆ ಹೋಗಿದ್ದೀರಾ ಅಂದರೆ ಒಂದು ಅಲ್ಲಿ ತುಂಬಾ ಇಂಥ ವಿಷಯಗಳು, ಚಿಕ್ಕ ಚಿಕ್ಕ ವಿಷಯಗಳು ಕೂಡ ಕಾಣಿಸುವಂಥದ್ದು ಇರುತ್ತೆ ಅಲ್ಲಿ. ಮತ್ತು ನಂಬರ್ ತ್ರೀ ಬಂದು ನಿಮ್ಮ ಕನಸು ಏನಿದೆ ಅಂತ ಫಸ್ಟು ನಿಮ್ಮ ಮೈಂಡಲ್ಲಿ ಇಟ್ಕೋಬೇಕು. ನಿಮ್ಮ ಕನಸು ಏನಿದೆ, ಏನು ಕನಸಿದೆ ನಿಮಗೆ, ನಿಮ್ಮ ಗುರಿಗಳ ಕಡೆ ಗಮನನ ಕೊಡಬೇಕು. ಫ್ಯೂಚರ್ ಪ್ಲ್ಯಾನಿಂಗ್ ಇರಬೇಕು. ನೀವು ಏನು ಮಾಡಬೇಕು ಅಂತ ಅಂದರೆ ನಿಮ್ಮ ಕನಸು ಏನಿದೆ ಅದು ಯಾರೇ ಬಂದ್ರೂ ಕೂಡ ಆ ಕನಸನ್ನು ಬಿಡಬಾರ್ದು. ತುಂಬ ಸ್ಟ್ರಾಂಗಾಗಿ ಇಟ್ಕೋಬೇಕಾಗಿದೆ. ಫ್ಯೂಚರ್ ಪ್ಲ್ಯಾನಿಂಗ್ ಮಾಡಬೇಕಾಗಿದೆ. ನೀವು ಸದ್ಯಕ್ಕೆ ಈಗ ಯೋಚನೆ ಮಾಡ್ತಾ ಇರ್ತೀರ, ನನಗೆ ಸದ್ಯಕ್ಕೆ ಇವಾಗ ಈ ಥರ ಕೆಲಸ ಸಿಕ್ಕಿದರೆ ಸಾಕು. ನೀವು ಫ್ಯೂಚರ್ ಪ್ಲ್ಯಾನ್ ಮಾಡಬೇಕು ಅಂದರೆ ನಿಮ್ಮ ಇವಾಗ ಹೋಗಿ ನೀವು ಮಾಡುವಂಥ ಕೆಲಸನ ಯಾರು ಚೂಸ್ ಮಾಡ್ತಾ ಇದ್ದೀರಾ ಅವರು ಫ್ಯೂಚರ್ಗೆ ಪ್ಲ್ಯಾನ್ ಮಾಡುವಂಥದ್ದು, ಫ್ಯೂಚರ್ ಜರ್ನಿಯಲ್ಲಿ ಪ್ಲ್ಯಾನ್ ಮಾಡುವಂಥದ್ದು. ಇಲ್ಲಿಗೆ ಸ್ಟಾಪ್ ಮಾಡಬೇಡಿ, ಮುಂದೆ ನಿಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗುವಂಥದ್ದು, ನಿಮ್ಮ ಜವಾಬ್ದಾರಿಗಳನ್ನು ಕಡಿಮೆ ಮಾಡುವಂಥದ್ದು, ಮತ್ತು ನೀವು ತುಂಬ ಎತ್ತರವಾಗಿ ಬೆಳೆಯಬೇಕು ಅಂತ ಅಂದ್ಕೊಂಡಿರುವಂಥದ್ದು. ತುಂಬ ತುಂಬ ಅಂದರೆ ಪ್ಲ್ಯಾನಿಂಗ್ಗಳನ್ನು ಮಾಡಿ ಇಟ್ಕೊಳ್ಳುವಂಥದ್ದು. ತುಂಬ ಈ ಥರ ಅಲ್ಲಿ ಏನಾದರೂ ಒಂದು ಮಾಡಿದರೆ ಫ್ಯೂಚರ್ ಪ್ಲ್ಯಾನನ್ನು ತುಂಬಾ ನೀವು ಹಿಡ್ದಿರುವಂಥ ಗುರಿಗಳನ್ನು ಮುಖ್ಯ ಆಗಿರುವಂಥದ್ದು. ಇಲ್ಲಿ ಕೆಲವರು ಟ್ರಾವೆಲಿಂಗ್ ಬಿಸ್ನೆಸ್ ಕೂಡ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಟ್ರಾವೆಲಿಂಗ್ ಮಾಡ್ತಾ ಇದ್ದರೆ ಈ ವಿಚಾರವಾಗಿ, ಫ್ಯೂಚರ್ ಪ್ಲ್ಯಾನಿಂಗ್ ವಿಚಾರವಾಗಿ ಇಲ್ಲಿ ಪ್ಲ್ಯಾನ್ ಮಾಡುವಂಥ ಕನಸುಗಳನ್ನು ಕೆಲವ್ರ ಹತ್ರ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಬೇರೆ ಬೇರೆ ಐಡಿಯಾಗಳನ್ನು ಕೂಡ ನೀವು ಉಪಯೋಗಿಸ್ತಾ ಇರ್ಬೋದು, ನಾನು ಯಾವ ಥರ ಇರಬೇಕು ಅಂತ. ಕೆಲವರು ಇಲ್ಲಿ ಕಾಣಿಸ್ತಾ ಇರುವಂಥದ್ದು ನೀವು ಏನರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರ ಅಂದರೆ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ವ, ಅದರಲ್ಲಿ ಒಂದು ಗುಡ್ ನ್ಯೂಸನ್ನು ಇಲ್ಲಿ ಕಾಣ್ತಾ ಇದ್ದೀರಾ. ಪ್ಲ್ಯಾನ್ ಮಾಡಿದ್ದೀರಾ ಅಲ್ವಾ ನೀವು ಹಿಂಗೆ ಇರಬೇಕು ಅಂತ, ಗುಡ್ ನ್ಯೂಸ್ ಕೂಡ ಕೇಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಫ್ಯೂಚರ್ ಪ್ಲ್ಯಾನಿಂಗ್ ತುಂಬಾ ಅಗತ್ಯ ಆಗಿರುವಂಥದ್ದು. ನೀವು ಆಲ್ರೆಡಿ ಇಟ್ಕೊಂಡಿರುವಂಥದ್ದು, ಆಲ್ರೆಡಿ ನಿಮ್ಮ ಹತ್ರ ಇರುವಂಥದ್ದು, ಈ ವಿಚಾರವಾಗಿಯೂ ಕೂಡ ತುಂಬ ಜರ್ನಿಗಳನ್ನು ಮಾಡಿರುವಂಥದ್ದು ಇಲ್ಲಿ ಇದೆ. ಆ ಜರ್ನಿಯೆಲ್ಲ ಫ್ಯೂಚರ್ ಪ್ಲ್ಯಾನಿಂಗಲ್ಲೇ ನಿಮಗೆ ಸಕ್ಸಸ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಿದೆ ಫ್ಯೂಚರಲ್ಲಿ. ಅದ್ರ ಕಡೆ ಗಮನನ ಕೊಡಿ. ಫ್ಯೂಚರ್ ಪ್ಲ್ಯಾನಿಂಗ್ ಅನ್ನೋ ಕಡೆ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದ್ರ ಕಡೆ ಗಮನನ ಕೊಡಿ ಅಂತ ಇಲ್ಲಿ ಇರುವಂಥದ್ದು.
ನಂಬರ್ ಫೋರ್ ಬಂದು ನೀವು ಒಟ್ಟಿಗೆ ಹೇಗೆ ಕೆಲಸನ ಮಾಡಬೇಕು ಅಂತ ಕೇಳ್ತಾರೆ ಅವರು. ಒಟ್ಟಿಗೆ ಕೆಲಸ ಮಾಡಿ ಟೀಮ್ ವರ್ಕಾಗಿ ಕೆಲಸ ಮಾಡಬೇಕು ಅಂದರೆ ನೀವು ಯಾವ ಥರ ರಿಟರ್ನ್ ಆಗಿ ಇರ್ತೀರಾ? ತುಂಬ ಪ್ರೀತಿಯಿಂದ, ವಿಶ್ವಾಸದಿಂದ, ಪಾಸಿಟಿವ್ ಆಗಿ, ಒಂದು ರಿಲೇಟೆಡ್ ಆಗಿ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಅಲ್ಲಿ. ಅದ್ರ ಕಡೆ ಫೋಕಸನ್ನು ಮಾಡಿ, ತುಂಬ ರಿಲೇಷನ್ನ ಇಟ್ಕೊಳ್ಳಿ, ಯಾರ ಹತ್ರನೂ ಪ್ರೀತಿಯಿಂದ ಕೆಲಸನ ಮಾಡಿ ಅಂತ ಇಲ್ಲಿ ಇರುವಂಥದ್ದು. ಪಾಸಿಟಿವ್ ಆಗಿ ಇರಿ ನೀವು ಯಾವಾಗಲೂ. ಪಾರ್ಟ್ನರ್ಶಿಪ್ ಆಗಿ ಕೆಲಸ ಮಾಡ್ತೀರಾ ಅಂತ ಅಂದರೆ ನೋಡಿ, ಇಲ್ಲಿ ಪಾರ್ಟ್ನರ್ಶಿಪ್ ಕೂಡ ಬಂದಿರುವಂಥದ್ದು. ಒಟ್ಟಿಗೆ ಕೆಲಸ ಅಂದರೆ ಪಾರ್ಟ್ನರ್ಶಿಪ್ ಆಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಪ್ರೀತಿಯಿಂದ ಕೆಲಸನ ಮಾಡಿ ನೀವು ಅವ್ರ ಜೊತೆ. ಆವಾಗ ಕೂಡ ನೀವು ಮಾಡ್ತಾ ಇರುವಂಥದ್ದು ಈ ಇಂಟರ್ವ್ಯೂ ತುಂಬ ಯಶಸ್ಸನ್ನು ಕಾಣ್ಬೋದು ಅಂತ ಅನ್ನಿಸ್ತಿದೆ. ಇದರಿಂದ ನಮಗೆ ಪ್ರೀತಿನೂ ಕೂಡ ಸಿಗುವಂಥದ್ದು ಇದೆ, ರಿಲೇಷನ್ಶಿಪ್ ಕೂಡ ಆಗುವಂಥದ್ದು. ಮತ್ತು ಕ್ರಿಯೇಟಿವಿಟಿ ಕಡೆ, ಕ್ರಿಯೇಟಿಂಗ್ ಕಡೆ ಗಮನನ ಕೊಡ್ ಕೊಡಿ, ಕ್ರಿಯೇಟಿಂಗ್ ಕಡೆ ಗಮನನ ಕೊಡಿ. ಒಂದು ರಿಲೇಶನ್ಶಿಪ್ಗೆ ಒಂದು ವ್ಯಾಲ್ಯೂ ಕೊಡಿ. ಅಲ್ಲಿ ನೀವು ಇರುವಂಥ ಜಾಗದಲ್ಲಿ ದುಡ್ಡಿಗೂ ಕೂಡ ವ್ಯಾಲ್ಯೂವನ್ನು ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು. ಅಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ತುಂಬ ಪ್ರೀತಿ ವಿಶ್ವಾಸದಿಂದ ಇರಬೇಕು ಅಂತ ಕೂಡ ಒಟ್ಟಿಗೆ ಕೆಲಸ ಮಾಡೋ ರೀತಿಯಲ್ಲಿ ಅಂತಲೂ ಕೂಡ ಇದೆ, ಅದು ಕೂಡ ಇಲ್ಲಿ ಇರುವಂಥದ್ದು. ನೆಕ್ಸ್ಟ್ ಬಂದು ನಿಮ್ಮಿಂದ ಏನು ಬೇಕು ಅಂತ ಕೇಳ್ತಾರೆ ಅವರು. ಅಂದರೆ ನಿಮ್ಮಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಮ್ಮಿಂದ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವ್ರು ಕೇಳುವಂಥ ಕ್ವಶನ್ ಆಗಿರುತ್ತೆ. ನಮ್ಮಿಂದ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ, ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೋಡಿ. ಒಂದು ಫೈನಾನ್ಷಿಯಲಿ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ, ಹೊಸದಾಗಿ ಏನಾದರೂ ಒಂದು ಆಪರ್ಚುನಿಟಿಗಳ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಇದರಿಂದ ನನ್ನ ಫ್ಯೂಚರಲ್ಲಿ ಒಂದು ಒಳ್ಳೆ ದಾರಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ಒಂದು ಜಾಬ್ ಬಗ್ಗೆ ಯಾರೆಲ್ಲ ಇಲ್ಲಿ ಕೂಡ ಜಾಬ್ ಇದೆ ನೋಡಿ, ಇಲ್ಲಿ ಜಾಬ್ ಜಾಬ್ ಆ್ಯಂಡ್ ಯಾರೆಲ್ಲ ಜಾಬ್ ಬಗ್ಗೆ, ಬಿಸ್ನೆಸ್ ಬಗ್ಗೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಒಂದು ಒಳ್ಳೆ ದಾರಿ ಸಿಗುವಂಥದ್ದು. ಇದರಿಂದ ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ ಆಗುವಂಥದ್ದು, ಫೈನಾನ್ಷಿಯಲಿ ಗ್ರೋತನ್ನು ನೋಡುವಂಥದ್ದು, ಆಪರ್ಚುನಿಟಿಗಳು ಸಿಗುವಂಥದ್ದು, ಅಬಂಡೆನ್ಸ್ ಸಿಗುವಂಥದ್ದು ಇಲ್ಲಿ ಇರಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನೀವು ಇದನ್ನು.
ತುಂಬ ಫೈನಾನ್ಷಿಯಲಿ ಅಂದರೆ ಒಂದು ಒಳ್ಳೆ ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು. ಕೆರಿಯರ್ ಗ್ರೋತ್ ಕಡೆ ಗಮನನ ಕೊಡ್ತಾ ಇದ್ದೀರಾ. ಈ ಜಾಗದಲ್ಲಿ ಒಂದು ಆಪರ್ಚುನಿಟಿಗಳ ಮೇಲೆ ಆಪರ್ಚುನಿಟಿ ಸಿಗಲಿ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವಿರುವಂಥ ಇಂಟರ್ವ್ಯೂ ಇಂಟರ್ವ್ಯೂ ಅಲ್ಲಿ. ಮತ್ತು ಆಪರ್ಚುನಿಟಿಗಳ ಬಗ್ಗೆ ತುಂಬಾ ಗಮನನ ಕೊಡ್ತಾ ಇರುವಂಥದ್ದು. ಇದರಿಂದ ಒಂದು ಎಲ್ಲನೂ ಡಬಲ್ ಆಗಲಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ಇಲ್ಲಿ ತುಂಬ ಬಿಸ್ನೆಸ್ ವಿಚಾರದಲ್ಲೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು ನೀವು, ಒಂದು ಒಳ್ಳೆ ದಾರಿ ಸಿಗಲಿ ಈ ಜಾಗದಿಂದ ಅಂತ. ನೆಕ್ಸ್ಟ್ ಬಂದು ನಂಬರ್ ಸಿಕ್ಸ್, ಈ ಈ ಈ ಥರ ಎಲ್ಲ ಸಿಗ್ತಾ ಇದೆ ಅಲ್ವಾ, ನೀವು ಏನು ಭರವಸೆಯನ್ನು ಹೇಗೆ ಪ್ರೇರೇಪಿಸ್ತೀರಾ ಅಂದರೆ ನೀವು ನಿಮ್ಮ ಭರವಸೆಯಿಂದ ಹೇಗೆ ಪ್ರೇರೇಪಿಸಬೇಕು, ಏನು ಭರವಸೆ ಕೊಡ್ತೀರಾ ಅವರಿಗೆ ನೀವು? ಏನು ಭರವಸೆ ಅಂತ ಅಂದರೆ ನೀವು ಕಷ್ಟಪಡಬೇಕಾಗಿದೆ. ಇಲ್ಲಿ ಇಲ್ಲಿ ಕ ಹಾರ್ಡ್ ವರ್ಕ್ ತುಂಬಾ ಮುಖ್ಯ, ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಅದೇ ನಿಮ್ಮ ಭರವಸೆ ಕೊಡುವಂಥದ್ದು. ನಾನು ಎಷ್ಟು ಕಷ್ಟಪಡ್ತೀನಿ ಅದಕ್ಕೆ ತಕ್ಕ ರೆಸ್ಪೆಕ್ಟ್ ಸಿಗುತ್ತೆ, ಅದಕ್ಕೆ ತಕ್ಕ ಆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗುವಂಥದ್ದು, ಮತ್ತು ಅದಕ್ಕೆ ತಕ್ಕ ಒಂದು ಪ್ರತಿಫಲ ಸಿಗುವಂಥದ್ದು. ತುಂಬ ಹಾರ್ಡ್ ವರ್ಕ್ ಆಗಿರುವಂಥದ್ದು, ಗೋಲನ್ನು ನೆನ್ಪು ಮಾಡ್ಕೊಳ್ಳುವಂಥದ್ದು, ಇಲ್ಲಿ ಅಚೀವ್ ಮಾಡೋದ್ರ ಕಡೆ ಗಮನ ಕೊಡುವಂಥದ್ದು, ಇಲ್ಲಿ ಕಷ್ಟಪಟ್ಟು ನಾನು ಕೆಲಸ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಮೈಂಡಲ್ಲಿ ಇರಬೇಕಾಗಿದೆ. ಅವರಿಗೆ ಆನ್ಸರ್ ಮಾಡಬೇಕು ಅಂದರೆ ನೀವು ಇದನ್ನೇ ಆನ್ಸರ್ ಮಾಡಬೇಕು. ನಾನು ಇಲ್ಲಿ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಅದರ ತಕ್ಕ ಪ್ರತಿಫಲ ಸಿಗುವಂಥದ್ದು ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಕೆಲವರಲ್ಲಿ ಜಾಬ್ ವಿಚಾರವಾಗಿಯೂ ಕೂಡ ಕೆಲವರು ಇಲ್ಲಿ ತಕ್ಕ ಪ್ರತಿಫಲ ಸಿಗ್ದೇ ಹೋದ್ರೇನು ಸಿಗದೆ ಹೋದರೆ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಬಟ್ ನೀವು ಹೋಗಿರುವಂಥ ಜಾಗದಲ್ಲಿ ಅವ್ರ ಮುಂದೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ಒಂದು ಜಾಬ್ ಅಟೆಂಡ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಅಲ್ಲಿ ಹೇಳಬೇಕಾಗಿರುವಂಥದ್ದು ಹಾರ್ಡ್ ವರ್ಕ್, ತುಂಬಾ ಹಾರ್ಡ್ ವರ್ಕ್ ಮುಖ್ಯ. ನೀವು ಎಷ್ಟಲ್ಲಿ ಕಷ್ಟಪಡ್ತೀರಾ ಅದು ತಕ್ಕ ಒಂದು ಪೇ ಆಗುತ್ತೆ, ದುಡ್ಡು ಸಿಗುವಂಥದ್ದು. ನಂಬರ್ ಸೆವೆನ್ ಬಂದು ಅಲ್ಲಿ ಏನು ಮ್ಯಾಜಿಕ್, ಇಲ್ಲಿ ಮ್ಯಾಜಿಕ್ ಏನು, ನಿಮ್ಮ ಬಗ್ಗೆ ಏನು ಇಷ್ಟನ್ನು ಬಿಟ್ಟು ನಿಮ್ಮ ಓನಾಗಿ ಇರುವಂಥದ್ದು ಏನು, ಓನ್ ಅಂದರೆ ನಿಮ್ಮಲ್ಲಿ ಇರುವಂಥ ಮ್ಯಾಜಿಕ್ ಏನು? ಮ್ಯಾಜಿಕ್ ಅಂದರೆ ನೀವು ಡೀಪಾಗಿ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಇಲ್ಲಿ ಸದ್ಯಕ್ಕೆ ನಾನು ಕತ್ತಲಲ್ಲೇ ನಿಂತಿರುವಂಥದ್ದು, ಮುಂದೆ ನನಗೆ ಬೆಳಕು ಸಿಗುತ್ತೋ ಇಲ್ವೋ ಸದ್ಯಕ್ಕೆ ಅಂತ ಯೋಚನೆ ಮಾಡ್ತಾ ಇರುವಂಥದ್ದು. ಆದರೆ ನೀವು ನಾವು ಯೋಚನೆ ಕೂಡ ಮಾಡ್ತಾ ಇದ್ದೀರಾ, ವೆಯ್ಟ್ ಮಾಡಬೇಕಾ ನಾನು, ಏನು ಮಾಡಬೇಕು ನನ್ನ ಜೀವನಕ್ಕೆ ಒಂದು ಮುಂದೆ ಈ ಜಾಗದಿಂದ ಸರ್ ಅವ್ರಿಗೆ ಹೇಳ್ಬೇಕಾಗಿರೋದು, ಇಲ್ಲಿ ಬಂದು ಅಟೆಂಡ್ ಮಾಡೋದ್ರಿಂದ ನನಗೆ ಮುಂದಿನ ಜೀವನಕ್ಕೆ ಒಂದು ಒಳ್ಳೆ ದಾರಿ ಸಿಗುತ್ತೆ. ನಿಮ್ಮ ಮ್ಯಾಜಿಕ್ ಹಂಗೆ ಅಂದ್ಕೊಂಡಿರುವಂಥದ್ದು ನೀವು. ಈ ಜಾಗದಿಂದ ನನಗೆ ಮುಂದೆ ಒಂದು ರೆಸ್ಪೆಕ್ಟ್ ಸಿಗುವಂಥದ್ದು, ಸ್ಪಿರಿಚುವಲಿ ಮುಂದೆ ಚೆನ್ನಾಗಿ ಡೆವಲಪ್ ಆಗುವಂಥದ್ದು, ಒಂದು ವ್ಯಾಲ್ಯೂ ಸಿಗುವಂಥದ್ದು ನಿಮ್ಮ ಮುಂದಿನ ಜೀವನದಲ್ಲಿ, ಮುಂದೆ ಬರುವಂಥದ್ದಲ್ಲಿ, ಭವಿಷ್ಯದಲ್ಲಿ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನೀವು ರಿಮೂವ್ ಮಾಡಬೇಕಾಗಿದೆ. ನಿಮಗೆ ಮ್ಯಾಜಿಕ್ ಆಗಿ ಏನಿದೆ ಅಂದರೆ, ನನಗೆ ಈ ಜಾಗದಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮ್ಯಾಜಿಕ್ ಆಗುವಂಥದ್ದು ಇದೆ ನೋಡಿ ಇಲ್ಲಿ. ಇವಾಗ ಸದ್ಯದಲ್ಲಿ ನೀವು ಹಿಡ್ದಿರುವಂಥ ಜಾಗ ಇರ್ಬೋದು, ಆ ಆ ಜಾಗದಿಂದ ನೀವು ಯಾರೆಲ್ಲ ಇಂಟರ್ವ್ಯೂ ಅಟೆಂಡ್ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಸದ್ಯಕ್ಕೆ ಏನೂ ಇಲ್ಲ ಅಂತ ಅಂದ್ಕೊಂಡಿರ್ಬೋದು. ಆದರೆ ನೀವು ಹೋಗ್ತಾ ಇರುವಂಥ ದಾರೀಲಿ ಇಟ್ಕೊಂಡಿರುವಂಥದ್ರಲ್ಲಿ ಮುಂದೆ ಜೀವನದಲ್ಲಿ ನಿಮಗೆ ಒಂದು ಸ್ಟಾರ್ ಬರುವಂಥದ್ದು, ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಅಂತಲೂ ಕೂಡ. ಇದು ಮ್ಯಾಜಿಕ್ ರೂಪದಲ್ಲಿ ನಿಮಗೆ ಸಿಗುವಂಥದ್ದು. ಎಲ್ರಿಗೂ ಧನ್ಯವಾದಗಳು. ಜಾಬ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ, ಜಾಬ್ ವಿಚಾರವಾಗಿಯೇ ಇಲ್ಲಿ ಮುಕ್ಕಾಲು ಪರ್ಸೆಂಟ್ ಇರುವಂಥದ್ದು. ಯಾರಿಗೆಲ್ಲ ಇದು ಇಷ್ಟ ಆಯಿತು, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು.